ಇಲ್ಲಿ ಗಣೇಶ್ ಅಂತ ಹೇಳಿ ನಿಮ್ಮ ಸಮಾಜದ ಅಧ್ಯಕ್ಷ ಇದ್ದಾರೆ, ಇಲ್ಲಿ ಕೊಡ್ತೀನಿ, ಗಣೇಶ್ ಮಾತಾಡ್ತಾ ಆಮೇಲೆ ಸ್ಪೀಕರ್ ನಾನು ಮಾಡ್ತೇನೆ. ಅಣ್ಣಾಮಲೈ
ಸರ್ ನಮಸ್ತೆ ಸರ್, ನಮಸ್ತೆ ಸರ್. ನಾ ತಾವು ಚಿಕ್ಕಮೂರಾಗಿದ್ದಾಗ ತಮ್ಮ ಜೊತೆ ನಾನು ಡ್ಯೂಟಿ ಮಾಡಿದ್ದೀನಿ ಸರ್ ಚಿಕ್ಕಮೂರಲ್ಲಿ.
ಎಸ್
ಹೇಳ್ತಾರೆ ಹೇಳ್ತಾರೆ ಅಣ್ಣ.
தமிழ் சமாஜ மீட் ಮಾಡ್ಲಿಕ್ಕೆ ನಾನು ಶಿವಮೊಗ್ಗ ಬರ್ತೇನೆ.
ಎಸ್ ಸರ್, ಈಗ ನಾನು ಸ್ಪೀಕರ್ ಆನ್ ಮಾಡ್ತೀನಿ ಸರ್. ತಾವೇ ಇಲ್ಲಿ ಒಂದು 1000 ಜನ ಇದ್ದಾರೆ, ತಮ್ಮ ಭಾಷೆ ಮಾತಾಡಿ ಸರ್. ಒಂದ್ ಸೆಕೆಂಡ್. ಅಣ್ಣಾಮಲೈ ಸಾಹೇಬರು ಫೋನಲ್ಲಿ ಇದ್ದಾರೆ, ಬರ್ಬೇಕಾಗಿತ್ತು ಬರ್ಲಿಕ್ಕೆ ಆಗಿಲ್ಲ. ನಿಮ್ಮನ್ನೆಲ್ಲ ಉದ್ದೇಶ ಫೋನಲ್ಲೇ ಮಾತಾಡ್ತಾರೆ. ಎಲ್ಲ ಸೈಲೆಂಟ್ ಆಗಿರಿ ಅಪ್ಪ. Annamalai yes sir,
எல்லோருக்கும் என்னுடைய அன்பான வாழ்த்துக்களை தெரிவித்துக் கொள்கின்றேன். நம்முடைய தமிழ் சொந்தங்களுக்கு முதல்ல மன்னிப்பை கேட்டுக்கிறேங்க. இன்னைக்கு நிகழ்ச்சிக்கு நேர்ல வந்து உங்களை சந்திக்க முடியல. ஷிமோகால இருக்கக்கூடிய தமிழ் சொந்தங்கள் வந்து கடுமையான உழைப்பாளிகள், கடுமையான உழைப்பாளிகள். தமிழ்நாட்டினுடைய வேறு வேறு பகுதியிலிருந்து கிட்டத்தட்ட 100-150 ஆண்டுகளாக அங்கிருந்து கடுமையான உழைப்புல நேர்மை, நாணயம் இரண்டும் நம்முடைய ஷிமோகா தமிழ் சொந்தத்தோடு எப்பவும் கூட இருக்கக்கூடிய ஒரு விஷயம். எல்லா முறை நம்ம தேர்தலுக்கு வரும் பொழுதெல்லாம் பெரும் ஆதரவு கொடுத்திருக்கிறீங்க. தேர்தலுக்கெல்லாம் பெரும் ஆதரவு கொடுத்து மறுபடியும் நம்ம ராகவேந்திரனை எலெக்ட் பண்ணி எம்பி ஆக்கியிருக்கிறீங்க. பாரதிய ஜனதா கட்சிக்கு எப்பொழுதும் பெரும் ஆதரவு கொடுத்திருக்கிறீங்க. அதை எப்பொழுதும் நான் மறக்க மாட்டேங்க, எப்பொழுதும் மறக்க மாட்டேன். குறிப்பா கணேசன் அந்த நிகழ்ச்சியை ஏற்பாடு பண்ணிட்டு இருக்கிறாங்க. அவர்களுக்கு உங்களுடைய நன்றியை தெரிவிச்சுட்டு கண்டிப்பா உங்களுக்கு நான் உத்தரவாதம் கொடுக்கிறேன். மிக விரைவில் வந்து உங்களை நான் நேர்ல சந்திக்கிறேன். மறுபடியும் ஒரு முறை மன்னிப்பு கேட்டுக்கிறேங்க. கொஞ்சம் இன்னைக்கு தமிழ்நாட்டுல இருக்க வேண்டிய சூழ்நிலை, அதனாலதான் வர முடியல. அதனால அந்த நிகழ்வு ரொம்ப சிறப்பா இருக்கணுங்க, ரொம்ப அற்புதமா இருக்கணும். மறுபடியும் நம்ம எம்பி ராகவேந்திர அண்ணா அவர்களுக்கும் நம்ம கணேஷ் அண்ணா அவர்களுக்கும் இங்க இருக்கக்கூடிய தமிழ் சொந்தம் எல்லாத்துக்கும் என்னுடைய நெஞ்சார்ந்த நன்றிகளை தெரிவித்துக் கொள்கின்றேன். தயவு செஞ்சு மறுபடியும் தப்பா நினைச்சுக்காதீங்க. நிகழ்ச்சி சிறப்பா நடக்கணும். நன்றி, வணக்கம்.
yes sir. Sir, ವಿಶೇಷವಾಗಿ 3A to 2Aಗೆ ರಿಸರ್ವೇಶನ್ಗೆ ಒಂದು ಕೂಗಿದೆ ಎಲ್ಲರದು. ಡೆಲ್ಲಿಲೂ ಕೂಡ ನಾವು ನೀವೆಲ್ಲ ಫಾಲೋ ಅಪ್ ಮಾಡಿ sir. Yes yes sir, yes sir, thank you sir, thank you sir.
ಜೋರು ಚಪ್ಪಾಳೆ ರಾಘವೇಂದ್ರನಿಗೆ. ನಮ್ಮ ಆಸೆಯನ್ನ ಈಡೇರಿಸಿದ್ದಾರೆ. ಮುಂಚೆನೆ ಖಂಡಿತ ಖಂಡಿತ ಕರೆಸ್ತಾ ಇದ್ರು. ಕ್ಷಮೆ ಇರಲಿ ನಿಮ್ಮೆಲ್ಲರ ಪರವಾಗಿ.
ನಮ್ಮ ಗೌರವಾನ್ವಿತ ಶಾಸಕರು ಮತ್ತೆ ಡಾಕ್ಟರ್ ಆದಂತ ಸರ್ಜಿ ಡಾಕ್ಟರು, ನೀವೆಲ್ಲ ಕಡೆ ಕೂಡ ಬೋರ್ಡ್ ನೋಡಿದಿರಿ, ಹೆಸರು ಕೇಳಿದಿರಿ. ಇದಕ್ಕೆ ಸಹಕಾರ ಕೊಟ್ಟಂತ ಶಾಸಕರಾದಂತ ಸಂಗಮೇಶ್ ಅವರ ಸಹೋದರರು ಮೋಹನಣ್ಣ, ಜಗ್ಗಣ್ಣ, ಶಿವಣ್ಣ ಇರ್ಬೋದು. ವಿಶೇಷವಾಗಿ ಇದಕ್ಕೆ ಸಹಕಾರ ಕೊಟ್ಟ.
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತೇಳಿ. ನೋಡಿ, ನಾನು ನಿಮ್ಮ ಅಣ್ಣಾಮಲೈ ಸಾಹೇಬ್ರನ್ನ ಕರೆಸ್ಬೇಕು ಅಂತ ಅವ್ರು ಗಣೇಶಣ್ಣವ್ರು ಹೇಳಿದಾಗ ನಾನು ಅವರಿಗೆ ಮೆಸೇಜ್ ತಲುಪಿಸಿದೆ, ಅವರ ಆತ್ಮೀಯರ ಹತ್ರ ಫೋನ್ ಮಾಡಿ ಹೇಳ್ದೆ, ಈ ರೀತಿ ತುಂಬಾ ನಿರೀಕ್ಷೆಯಲ್ಲಿ ಇದ್ದಾರೆ ಅಂದ್ರೆ, ಅವರು ಕಾರಣಾಂತರದಿಂದ ಬರ್ಲಿಕ್ಕೆ ಆಗಲಿಲ್ಲ ಅಂದ್ರೆ, ಈ ಮಾತನ್ನ ಕೇಳಿದ ತಕ್ಷಣ ರಾಘಣ್ಣವರು ಇಮಿಡಿಯೇಟ್ ಆಗಿ ಅವರಿಗೆ ಫೋನ್ಗೆ ಕನೆಕ್ಟ್ ಮಾಡಿ ನಿಮ್ಮ ಹತ್ರ ಮಾತಾಡಿಸ್ತಾರೆ ಅಂತಂದ್ರೆ ಅವರ ವ್ಯಕ್ತಿತ್ವ ಆಗಿರ್ಬೋದು, ಅವ್ರ ಗುಣ ಹೇಗಿರ್ಬೋದು ಅಂತ ಹೇಳಿ, ಮತ್ತೆ ನಿಮ್ಮ ಮೇಲಿರುವ ಅಭಿಮಾನ ಹೇಗಿದೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಯಾವುದೇ ಒಂದು ಕೆಲಸವನ್ನಾಗ್ಲಿ ಕೂಡ ಹೇಳಿದ್ರೆ ತಟ್ಟಂತ ಅವರಿಗೆ ಉತ್ತರವನ್ನ ಕೊಡುವಂತ ಒಂದು ಯಾವಾಗ್ಲೂ ಸಾಮಾಜಿಕ ಮುಖ್ಯವಾಗಿ ಕೆಲಸ ಮಾಡ್ತಿರುವಂತ ನಮ್ಮ ರಾಘಣ್ಣ ನಮಗೆಲ್ಲರೂ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ.
ಅವರಿದ್ದಾಗ ಸಾಕಷ್ಟು ಬೆಳವಣಿಗೆಗಳು ಆಗಿತ್ತು. ಹಿಂದೆ ನಿಮ್ಮ ರಾಘಣ್ಣ ಹಿಂದಿನ ಅವಧಿಯಲ್ಲಿ ಅವತ್ತಿನ ಜಯಪ್ರಕಾಶ್ ಹೆಗಡೆ ಅವತ್ತು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಿಗೆ ವಿನಂತಿ ಮಾಡಿಕೊಂಡು ಏನಾದ್ರೂ ಮಾಡೋದು ತುದಿ ಮುಟ್ಟಿಸ್ಬೇಕು ಅಂತ ಹೇಳಿ ಈಗಾಗಲೇ ವರದಿಯನ್ನ ಕಾಂಗ್ರೆಸ್ ಸರ್ಕಾರಕ್ಕೆ, ಇವತ್ತಿನ ಸರ್ಕಾರಕ್ಕೆ ವರದಿಯನ್ನು ಕೂಡ ಈಗಾಗಲೇ ಸಲ್ಲಿಸಾಗಿದೆ. ಕಾರ್ಯರೂಪಕ್ಕೆ ಬರಬೇಕು. ಪ್ರಧಾನಮಂತ್ರಿಗಳು ಈಗಾಗಲೇ ಎಲ್ಲ ಮೀಸಲಾತಿ ರಿಸರ್ವೇಶನ್ ಆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ಅಧಿಕಾರವನ್ನ ಕೊಟ್ಟಾಗಿದೆ. ಹಾಗಾಗಿ ಬಾಲ್ ಇವತ್ತು ನಮ್ಮ ರಾಜ್ಯ ಸರ್ಕಾರದ ಒಂದು ಚೌಕಟ್ಟಲ್ಲಿದೆ. ಇವತ್ತು ಗೌರವಂತ ನಮ್ಮ ಶಾಸಕರು, ಭದ್ರಾವತಿಯ ಶಾಸಕರು ಅತ್ಯಂತ ಪ್ರಭಾವಿ ಶಾಸಕರಿದ್ದಾರೆ. ಹಾಗಾಗಿ ಅವರು ನಾವೆಲ್ಲರೂ ಕೂಡ ಸೇರಿ ಇವತ್ತಿನ ಒಂದು ಸರ್ಕಾರಕ್ಕೆ ನಾವು ಕೂಡ ಮನವಿಯನ್ನ ಮಾಡಿಕೊಂಡು ಸಮಾವೇಶ ಇವತ್ತು ಭದ್ರಾವತಿಯಲ್ಲಿ ನಮ್ಮ BR project ಅಲ್ಲಿ ನಡೀತಾ ಇದೆ. ವನ್ಯಗೌಡರು ಇಂಥ ಬಿಸಿಲಿಗೂ ಕೂಡ ಬಗ್ದೆ ಇಂಥ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿ ನಮ್ಮಂತ ಕಿವಿ ಕಣ್ಣಿಲ್ದಂತ ನಮಗೆ ವ್ಯಕ್ತಿಗಳಿಗೆ ಕಣ್ ತೆರೆಸುವಂತ ಕೆಲಸವನ್ನ ಮಾಡಿ ಇದು ಸರ್ಕಾರಕ್ಕೆ ಧ್ವನಿಯನ್ನ ಮೂಡಿಸುವಂತ ಕೆಲಸ ತಾವು ಮಾಡ್ತಾ ಇದ್ದೀರಿ. ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ನಮ್ಮ ಕರ್ತವ್ಯ ಇದೆ. ಈ ದಿಕ್ಕಲ್ಲಿ ದೇವ್ರ ಮೆಚ್ಚೋ ರೀತಿ ಅಂತ ಎಲ್ಲ ರೀತಿಯಂತ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಡಾಕ್ಟರ್ ಸರ್ಜಿ MLC ಅವರಿದ್ದಾರೆ, ಶಾಸಕರುಗಳು ಇದ್ದಾರೆ, ಎಲ್ಲರೂ ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಮಾತಾಡುವಂತ ಎಲ್ಲ ಪ್ರಯತ್ನವನ್ನು ಕೂಡ ನಾವೆಲ್ಲರೂ ಕೂಡ ಮಾಡ್ತಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ತೊಟ್ಲು ತೂಗುವಂತ ಕೈಗೆ ವಿದ್ಯಾಭ್ಯಾಸ ಕೊಟ್ಟರೆ ಏನ್ ಬೇಕಾದ್ರೂ ಕೂಡ ಸಾಧನೆಯನ್ನ ಮಾಡ್ತಾಳೆ ಅಂತ ಹೇಳಿ ನಾವು ಹೇಳ್ತಾ ಇದ್ವಿ. ಆದ್ರೆ ಇವತ್ತು ಹೇಳ್ತೀನಿ, ಆ ತೊಟ್ಲು ತೂಗುವಂತ ಕೈಗೆ ವಿದ್ಯಾಭ್ಯಾಸನೂ ಕೂಡ ಬಂದಿದೆ. ಇವತ್ತು ಪುರುಷ ಸರಿ ಸಮಾನವಾಗಿ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ತಾವು ಈಗಾಗಲೇ ಸಾಧನೆಯನ್ನ ಮಾಡ್ತಾ ಇದ್ದೀರಿ. ಉದಾಹರಣೆಗೆ ಸುನೀತಾ ವಿಲಿಯಂ, ನಿಮಗೆ ಗೊತ್ತಿರ್ಬೋದು, ಹತ್ತತ್ರ ಒಂದು ವರ್ಷ ಆಯಿತು ಅಂತರಿಕ್ಷಕ್ಕೆ ಹೋಗಿ ವಾಪಸ್ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಈಗಿನ ಪ್ರಕಾರ ಮಾರ್ಚಿಗೆ ವಾಪಸ್ ಅವಳಿಗೆ ಭೂಮಿಗೆ ಕರ್ಕೊಂಡ್ಬರುವಂತ ಒಂದು ಪ್ರಯತ್ನ ಆ ವಿಜ್ಞಾನಿನಾಗ ಆಗ್ತಾ ಇದೆ ಅಂತೇಳಿ ಅವಳೊಬ್ಳು ಹೆಣ್ಮಗಳು. ಇವತ್ತು ಸಂವಿಧಾನದಲ್ಲಿ ಡಾಕ್ಟರ್ BR Ambedkar ಅವ್ರ ಜೊತೆಗೆ 300 ಜನ ಸದಸ್ಯರ ಜೊತೆಗೆ ಸುಮಾರು 50ಕ್ಕಿಂತ ಹೆಚ್ಚಿನ ನಮ್ಮ ಹೆಣ್ಮಕ್ಳು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ವಿಚಾರದಲ್ಲಿ ಶಕ್ತಿ ಕೊಟ್ಟಂತರು ನಮ್ಮ ತಾಯಿಂದಿರು ಅಂತೇಳಿ ಇವತ್ತು ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊನ್ನೆ ನರೇಂದ್ರ ಮೋದಿಜಿಯವರು ಡೆಲ್ಲಿಯಲ್ಲಿ ಭಾರತ್ ಮಂಟಪಂ ಅಂತೇಳಿ ಉದ್ಘಾಟನೆಯನ್ನ ಮಾಡಿದ್ರು. ಈ ರೀತಿ ನಿಮ್ಮಂತ ತಾಯಂದಿರು ಬಂದು ಕೂರುವಂತ ಸುಮಾರು 10,000 ಜನ ಕೂರುವಂತ ದೊಡ್ಡ ಸಭಾಂಗಣ ಅದು. 10,000 ಜನರು ಕೂರುವಂತದ್ದು, 5,000, 7,000, ಈ ತರ 3-4 ಸಭಾಂಗಣಗಳು ಒಂದು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಅದು. ಅದರ ಉದ್ಘಾಟನೆ ಸಂದರ್ಭದಲ್ಲಿ ನಮ್ಮ ದೇಶದ ಎಲ್ಲ ಕೈಗಾರಿಕಾ ಉದ್ಯಮಿಗಳು, ಅವತ್ತು ಟಾಟಾ ಅವರು ಕೂಡ ಇದ್ರು, ಟಾಟಾ, ಬಿರ್ಲಾ, ಬೇರೆ ಬೇರೆ ಎಲ್ಲ ಇಂಡಸ್ಟ್ರಿಯಲಿಸ್ಟು, ಪೊಲಿಟಿಷಿಯನ್ಸು, ಮುಖ್ಯಮಂತ್ರಿಗಳು ಎಲ್ಲರೂ ಇದ್ರು. ಆ ಕಾರ್ಯಕ್ರಮದ ಉದ್ಘಾಟನೆ ಆಯ್ತು. ಉದ್ಘಾಟನೆ ಮಧ್ಯೆಯಲ್ಲಿ ನಮ್ಮ ತಾಯಂದಿರ ತಂಡ, ದೊಡ್ಡ ಹೆಣ್ಮಕ್ಳು ತಂಡ ಡೊಳ್ಳು ಹೊಡ್ಕೊಂತ ಬಂದ್ರು. ಅಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ರು, ಡೊಳ್ಳು ಹೊಡಿತಿರುವಂತ ಹೆಣ್ಮಕ್ಳು ನಮ್ಮ ಕರ್ನಾಟಕದ, ನಮ್ಮ ಶಿವಮೊಗ್ಗದ, ಸಾಗರದ ಹೆಣ್ಮಕ್ಳು ಅಂತ ಹೇಳಿ ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ನಮ್ಗೊಂದು ಶಕ್ತಿ ಕೇಂದ್ರದಲ್ಲಿ ಅವ್ರನ್ನು ಕೂಡ ಉಪಯೋಗಿಸ್ಕೊಂಡು ನಮ್ಮ ಸಮಾಜದ ಏಳಿಗೆಗೋಸ್ಕರ ಏನೇನು ಕೆಲಸ ಕಾರ್ಯಗಳನ್ನ ಮಾಡಬೇಕು ಆ ದಿಕ್ಕಲ್ಲಿ ಗಮನವನ್ನು ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದ. ಇವತ್ತೇನಾದ್ರು ನಿಮ್ ರಾಘಣ್ಣ ಇಲ್ಲಿ ಇತ್ಕೊಂಡು ಮಾತಾಡ್ತಿದ್ದೀನಿ ಅಂದ್ರೆ ನಮ್ಮ ವನ್ನಿಗೌಡರು, ನಮ್ಮ ತಮಿಳ್ ಸಮಾಜದ ಬಂಧುಗಳ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಿಮ್ ರಾಘಣ್ಣ ಇವತ್ತು ಸಂಸತ್ ಸದಸ್ಯನಾಗಿ ಇವತ್ತು ನಾನು ಬಂದಿದ್ದೀನಿ ಅಂತ ಹೇಳಲಿಕ್ಕೆ ನನಗೆ ಯಾವುದೇ ಸಂಕೋಚ ಇಲ್ಲ. ಯಾವತ್ತೂ ಕೂಡ ನಮ್ಮ ತಾಯಿಯಂದಿರ ಪ್ರೀತಿಯನ್ನ ನೀವೆಲ್ಲರೂ ಕೂಡ ಕೊಟ್ಟು, ನೀವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ನೀವೆಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರಿ. ಊಟಕ್ಕೆ ಕರಿತೀರಿ, ಆದ್ರೆ ಕೋಳಿ ಕುರಿ ಮಾಡಿದಾಗ ಊಟಕ್ಕೆ ಕರಿಯಲ್ಲ ಬುದ್ಧಿವಂತರು ನೀವು. ಹಬ್ಬ ಹರಿದಿನದಲ್ಲಿ ಗೊತ್ತು ನೀವು ತಿನ್ನಲ್ಲ ಅಂತ ಹೇಳಿ ಹೇಳ್ತೀರಿ ಗಣೇಶಣ್ಣ. ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ಮೊನ್ನೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಕೂಡ ನಾವೆಲ್ಲರೂ ಕೂಡ ಭಾಗವಹಿಸಿದ್ವಿ. ವಿಶೇಷವನ್ನ ಇಷ್ಟು ಮಾತ್ರ ಹೇಳ್ತೀನಿ, ಅಧಿಕಾರ ಶಾಶ್ವತ ಅಲ್ಲ, ಆಗಿದ್ದಿಲ್ಲ. ಆ ಗುಡ್ಡೆಕಲ್ಲು ಆ ಜಾತ್ರೆಗೋಸ್ಕರ 4 ಎಕರೆ ಜಾಗವನ್ನ ತಮಿಳ್ ಸಮಾಜಕ್ಕೆ ಖಾತೆ ಏರ್ಸ್ಕೊಟ್ಟಂತ ಧೀಮಂತ ನಾಯಕರು ಯಾರು ಅಂದ್ರೆ ಅದು ನಿಮ್ಮ ಪ್ರೀತಿಯ ಯಡಿಯೂರಪ್ಪನವರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಆ ಗುಡ್ಡೆಕಲ್ಲಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯ ಆಗಿದೆ. ಅಲ್ಲಿ ನಮ್ಮ ತಮಿಳ್ ಸಮಾಜದ ಬಂಧುಗಳು ತಾವೆಲ್ಲರೂ ಕೂಡ ಕೇಳಿದ್ರಿ, ಬಾಲಸುಬ್ರಹ್ಮಣ್ಯನ ಮೂರ್ತಿ ಆಗ್ಬೇಕು ಅಂತ ಹೇಳಿ 100 ಅಡಿ ಮೂರ್ತಿ ಆಗಕ್ಕೆ ಈಗಾಗಲೇ ಏರ್ಪೋರ್ಟ್ ಅಥಾರಿಟಿಯಿಂದ ಪರ್ಮಿಷನ್ ಕೂಡ ಕೊಟ್ಟಾಗಿದೆ. ಕೇಂದ್ರದಿಂದ 6 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಪ್ರಪೋಸಲ್ ನ ಈಗಾಗಲೇ ನಮ್ಮ ತಮಿಳ್ ಸಮಾಜದ ಬಂಧುಗಳಿಗೆ ಈಗಾಗಲೇ ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಪತ್ರನೂ ಕೂಡ ಬಂದಿದೆ, ಪ್ರಪೋಸಲ್ ಕಳ್ಸಕ್ಕೆ ಹೇಳಿದ್ದಾರೆ. ಸೊ ಅಲ್ಲಿ ಅದು ಆಯ್ತು ಅಂದ್ರೆ ನಮ್ಮ ಅಂತ ಒಂದು ಇತಿಹಾಸಗಾರರ ದೇವರ ಒಂದು ಸನ್ನಿಧಾನ ಯಾವ ರೀತಿ ಸಿಂಗಪುರ್ ಮಲೇಷ್ಯಾದಲ್ಲಿ ಬಾಲಸುಬ್ರಹ್ಮಣ್ಯ ಮೂರ್ತಿಯನ್ನು ನಾವು ನೂರಾರು ಅಡಿ ಎತ್ತರ ನೋಡ್ತೀವಿ, ಅದರಿಗಿಂತ ಎತ್ತರದ ಒಂದು ಮೂರ್ತಿಯನ್ನು ನಾವು ಕಟ್ಟಲಿಕ್ಕೆ ಅವಕಾಶ ಇದೆ. ಅದಕ್ಕಲ್ಲೂ ಕೂಡ ಗಮನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಏನಿದೆ, ಇನ್ಮೇಲಿಂದ ಭದ್ರಾವತಿ ಆಕಾಶವಾಣಿ ಇಡೀ ಕರ್ನಾಟಕ ಕೇಳಿಸ್ಬೇಕು ಅಂತೇಳಿ ಅಲ್ಲಿ ದೂರದರ್ಶನ್ ಟವರಿಗೆ ಟ್ರಾನ್ಸ್ಮಿಟರ್ ಅನ್ನ ಕೂರಿಸುವಂತ ಕೆಲಸ 10 ಕೋಟಿ ಖರ್ಚು ಮಾಡಿ ಈಗ ಅದರ ಉದ್ಘಾಟನೆಗೆ ಅಂತ ಅವತ್ತು ಬಂದಿದ್ರು. ಆ ಸಂದರ್ಭ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ, ಈಗಾಗಲೇ ನಿಮ್ ರಾಘಣ್ಣ ಶಿವಮೊಗ್ಗದಿಂದ ಚೆನ್ನೈಗೆ ಟ್ರೈನ್ ಅನ್ನ ಬಿಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಬರೋದ್ರಿಂದ ಅಲ್ಲಿ ನಮ್ಮ ಶಿವಮೊಗ್ಗದಿಂದ ತಿರುವಣ್ಣಮಲೈ ಅಲ್ಲಿ ತುಂಬಾ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಿಂದರೆಲ್ಲ ಹೋಗ್ತಾರೆ. ಅಲ್ಲಿಗೆ ನೇರ್ ಟ್ರೈನ್ ಹೋಗ್ಲಿಕ್ಕೆ ಮಾಡಿದ್ರೆ ನಮ್ಮ ತಾಯಿಂದಿರು ಹೋಗಿ ದೇವರಿಗೆ ಕೈ ಮುಗ್ದು ಬರ್ಲಿಕ್ಕೆ ಸಾಧ್ಯ ಆಗತ್ತೆ. ಈಗಾಗಲೇ ನಮ್ಮ ಸರ್ಕಾರ ಗಮನಕ್ಕೆ ತಂದು ಶಿವಮೊಗ್ಗದಿಂದ ಬಸ್ಗಳು ಓಡಾಡ್ತಿದೆ ತಿರುವಣ್ಣಮಲೆಗೆ.
3 ಬಸ್ ಇದೆ. ಟ್ರೈನೇ ಬಿಡ್ಲಿಕ್ಕೆ ಏನ್ ಬೇಕು ಪ್ರಯತ್ನ ಮಾಡ್ತಾ ಇದೆ. ಯಾರಾದ್ರೂ ದುಡ್ಡು ಇಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲ ಅಂದ್ರೆ, ಯಾರ ಇನ್ನು ನಿಮ್ ತಂದೆ ತಾಯಿಯಂದಿರಂತ ಚೆನ್ನೈಲೇನ ಇಟ್ಟಿದ್ರೆ ಬೇಗ ಹೋಗಿ ದುಡ್ಡು ತಗೊಂಡ್ಬರ್ಲಿಕ್ಕೆ ಶಿವಮೊಗ್ಗದಿಂದ ಚೆನ್ನೈಗೆ ವಿಮಾನನು ಕೂಡ ಈಗಾಗಲೇ ಫಿಕ್ಸ್ ಆಗಿದೆ ಅಲ್ವಾ? ದಿನಕ್ಕೆ ಹೈದರಾಬಾದಿಗೆ 2, ಚೆನ್ನೈಗೆ ಒಂದಲ್ಲ, ಒಂದು ಫ್ಲೈಟ್. ಹತ್ರ ಮಾತಾಡ್ತೀನಿ, ನಮ್ಮ ಶಿವಮೊಗ್ಗದ ಚನ್ನಬಸಪ್ಪನ ಹತ್ರ ಕೂಡ ಮಾತಾಡ್ತೀನಿ. Shivamogga town planning, Shivamogga Bhadravati ಎರಡೂ ಸೇರಿ ಟೌನ್ ಪ್ಲಾನಿಂಗ್ ಇದೆ. ಯಾರ್ಯಾರೋ ಪ್ರೈವೇಟ್ ಅವ್ರು ಲೇಔಟ್ ಮಾಡ್ತಾರೆ, ಜಾಗಗಳನ್ನ CS site ಅಂತ ಬಿಟ್ಟಿರ್ತಾರೆ. ಅದರಲ್ಲಿ ದೊಡ್ಡ ಸೈಟ್ ಹತ್ತತ್ರ 2 ಎಕರೆ ಅಷ್ಟು ದೊಡ್ಡ ಸೈಟ್ ಅನ್ನೋ ಜಾಗ ಸಿಕ್ಕರೆ ಇವೆರಡೂ ನಮ್ಮ ಭದ್ರಾವತಿ ಶಿವಮೊಗ್ಗ ಮಧ್ಯದಲ್ಲಿ ಅದನ್ನ ನಮ್ಮ ವನ್ನಿಯರ್ ಗೌಂಡರು ಸಮಾಜಕ್ಕೆ ಅದನ್ನ ಸನ್ಮಾನಿಸಿದ ಮೋಹನಣ್ಣ ಹೇಳ್ತಾ ಇದ್ದಾರೆ. ನಮ್ಮ ನೀರಾವರಿ ನಿಗಮದ ಜಾಗ ಇದೆ ಇಲ್ಲೇ, ಅದನ್ನು ಕೂಡ ಕೊಡುವಂತ ಪ್ರಯತ್ನ ಮಾಡಬಹುದು, ಆ ದಿಕ್ಕಲ್ಲೂ ಕೂಡ ಪ್ರಯತ್ನ ಮಾಡ್ತಿದ್ದೀನಿ ಅಂತೇಳಿ ಹೇಳಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ಜಾಗ ಬೇಗ ರಿಜಿಸ್ಟ್ರೇಷನ್ ಆದ್ರೆ ಮುಂದಿನ ಒಂದು ಅಭಿವೃದ್ಧಿ ಕಾರ್ಯ, ನಿಮ್ಮ ಮಕ್ಳು ಬೇಕಂತ ವಿದ್ಯಾಭ್ಯಾಸಕ್ಕೆ ಬೇಕಂತ ಶಿಕ್ಷಣ ಕೇಂದ್ರ ತಂತಾನಾಗೆ ದೇವರು ಅದನ್ನ ಮೇಲ್ಗಡೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನಗಳಾಗತ್ತೆ.